ಯಾರು ಬೇಕಾದವ್ರು ಏನು ಬೇಕಾದ ಪ್ರಶ್ನೆ ಕೇಳ್ಬೋದು, ನಾ ಯಾವುದಕ್ಕೂ ರಿಸ್ಟ್ರಿಕ್ಟ್ ಮಾಡಂಗಿಲ್ಲ. ಇದು ಹೇಳ್ತೇನೆ. ಈಗ ಖಾದರ್ ಅವ್ರು ಹೇಳಿದರು, ಅವರಲ್ಲಿ ಬಿಲ್ ಪಾಸ್ ಮಾಡಿ ನಮ್ಮಲ್ಲಿ ಕಳಿಸ್ತಾರ, ಅಷ್ಟು ನಮ್ಮ ಬಿಲ್ ಪಾಸ್ ಆಗ್ಯಾವ. ಅವ್ರದ್ದು ನಮ್ಮದು ಟೈಮಿಂಗ್ ಏನೋ ಅವ್ರ ಟೈಮಿಂಗ್ ಹೇಳಿದ್ರು. ನಮ್ದು ಎಷ್ಟಾಗೈತಮ್ಮ? ಮೂವತ್ತ
ನಮ್ಮದು ಮೂವತ್ತೇಳು ಗಂಟೆ ಮೂವತ್ತು ಮೂವತ್ತು ನಿಮಿಷ.
ನಮ್ಮದು ಮೂವತ್ತೇಳು ಗಂಟೆ ಮೂವತ್ತು ನಿಮಿಷ ಆಗಿದೆ ನಮ್ಮದು. ಆಮೇಲೆ ನಮ್ಮಲ್ಲಿ ತೊಂಬತ್ಮೂರು ಪರ್ಸೆಂಟ್ ಅಟೆಂಡೆನ್ಸ್ ಇದೆ, ನೈಂಟಿ ತ್ರೀ ಪರ್ಸೆಂಟ್ ಅಟೆಂಡೆನ್ಸು. ನಾವೇನು ಟೀಗಿ ಏನು ಕುಡಿಸಿಲ್ಲ ಅವ್ರಿಗೆ, ಅದು ಏನೂ ಮಾಡಿಲ್ಲ. ತೊಂಬತ್ಮೂರು ಪರ್ಸೆಂಟ್ ಇದೆ, ಚಾಕ್ಲೇಟು ಕೊಟ್ಟಿಲ್ಲ ನಾವು. ತೊಂಬತ್ಮೂರು ಪರ್ಸೆಂಟ್ ನಮ್ಮಲ್ಲಿ ಅಟೆಂಡೆನ್ಸ್ ಇದೆ. ಮತ್ತು ಎರಡು ಹೇಳಿದ್ದೀನಿ ಅವ್ರಿಗೆ, ಕೇಳಿದ್ರಿ ನೀವು, ನಮ್ಮಲ್ಲಿ ಮೂಡಾದ್ ಬಂತು. ಮೂಡಾದ್ ಬಂದಾಗ ಏನು ಮಾಡಿದ್ರು ಅಂದ್ರೆ ಅವರು ಈ ವಾಲ್ಮೀಕಿ ಇದರಲ್ಲಿ ಮಾತಾಡಿದ್ರು. ಮಾತಾಡಿದಾಗ ವಾಲ್ಮೀಕಿ ನಿಗಮದ ಬಗ್ಗೆ ಮಾತಾಡಿದಾಗ ಅವಾಗೂ ಏನಂದ್ರೆ ನಿಲುವಳಿ ಸೂಚನೆ ಮಾಡಿದ್ರು. ನಾವೇನಂದ್ರೆ ಸ್ಟಡಿ ಮಾಡಿ ಅದನ್ನು ಎಲ್ಲ ನಮ್ಮ ಕಾನೂನುಬದ್ಧವಾಗಿ ಕೇಳಿ ಕೇಳಿದ ನಂತರ ಅವ್ರಿಗೆ ಕೆಲವೊಂದು ಇವನ ಶಬ್ದವನ್ನು ತೆಗೆದು ರಿಸ್ಟ್ರಿಕ್ಷನ್ ಮಾಡಿ ನಮ್ಮ ವಾಲ್ಮೀಕಿ ಇದನ್ನು ಮಾತ್ರ ಕೊಟ್ಟಿದ್ದೀವಿ. ಇದು ಮೂಡಾದೇನಂದ್ರೆ ನಮಗೆ ಅಲ್ಲಿ ನಡೆದಾಗ ತಡ ತಡವಾಗಿ ಕೊಟ್ಟರು. ಕೊಟ್ಟ ನಂತರ ನಾವು ಪ್ರಶ್ನೋತ್ತರ ಅವಧಿ ಆಗೋಣ ತಗೊಳ್ಳುತ್ತೆ ಅಂತ ಹೇಳಿದ್ವಿ. ಹೇಳಿದಾಗ ಅದು ನಾವು ಸ್ಟಡಿ ಮಾಡಿದೆವು. ಸ್ಟಡಿ ಮಾಡಿದಾಗ ಅದು ಏನಂದರೆ ಪ್ರಚಲಿತವಾದಂಥ ಘಟನೆ ಇರಬೇಕು ಅನ್ನೋದು ನಂದು ಸಹಿತ ನಾನು ಇದರನ್ನೇ ಮಾಡಿದ್ವಿ. ನಾವು ಮಾಡಿ ಅದನ್ನು ತಿರಸ್ಕಾರ ಮಾಡಿದ್ವಿ. ತಿರಸ್ಕಾರ ಮಾಡಿ ಸ್ಟ್ರೈಕ್ ಮಾಡಿದರು, ಧರ್ನಾ ಮಾಡಿದರು. ಧರ್ನಾ ಮಾಡಿ ಸದನವನ್ನು ನಡೆಸಿಕೊಡ್ಲಿಲ್ಲ. ಎಲ್ಲ ಬಿಲ್ಗಳು ಅವರಲ್ಲಿ ಏನು ಕಳಿಸಿದ್ರು, ನಾವು ಈ ಗದ್ದಲದಾಗ ಬಿಲ್ ಪಾಸ್ ಮಾಡಿದ್ವಿ. ನಮಗದು ಯಾವುದೋ ಮನಸ್ಸಿಗೆ ಸಮಾಧಾನ ಇಲ್ಲ, ಸರಿ ಇಲ್ಲ. ಮತ್ತು ನನಗೆ ಹೇಳ್ತೀನಿ ನಿಮ್ಗೆ, ಇವತ್ತಿನ ದಿನಮಾನಗಳಲ್ಲಿ ಏನು ನಡೀತಾವೆ ನಮ್ಮ ಇದರಲ್ಲಿ ನನ್ನ ಮನಸ್ಸಿಗೆ ಅಷ್ಟು ಸಮಾಧಾನ ಇಲ್ಲ. ಈ ಧರ್ನಾ ಮಾಡೋದು, ಯಾಕಂದ್ರೆ ಕೋಟಿ ಕೋಟಿ ಗಂಟಲೆ ಸರ್ಕಾರ ದುಡ್ಡನ್ನು ಖರ್ಚು ಮಾಡಿ ನಾವು ಈ ರೀತಿ ನಡೀಲಿ ಅಂದ್ರೆ ಜನರಿಗೆ ನಾವೇನು ಉತ್ತರ ಹೇಳಬೇಕು? ನಾನು ಭಾಳ ಕಡಾಖಂಡಿತವಾಗಿ ಹೇಳ್ತಿದ್ದೀನಿ. ಒಂದು ಕ್ವಶನ್ಗೆ ಲಾಸ್ಟ್ ಟೈಮ್ ನಮ್ಮದು ನೆನಪು ಆಗೋದು ತರಬೇಕಂತ ಮಾಡಿದೆ, ತೊಂಬತ್ತೆರಡು ಸಾವಿರ ರೂಪಾಯಿ ಖರ್ಚಾಗಿತ್ತು ಒಂದು ಕ್ವಶನ್ಗೆ. ಅಂದ್ರೆ ಏನಂದ್ರೆ ಈ ರಾಜ್ಯದಲ್ಲಿ ಎಷ್ಟು ಪಂಚಾಯತ್ಗಳಿದಾವ, ಪಂಚಾಯತ್ಗಳ ಮೆಂಬರ್ ಹೆಸರೇನು, ಹೆಣ್ಮಕ್ಳು ಎಷ್ಟು, ಗಂಡು ಮಕ್ಳು ಎಷ್ಟು, ಆಮೇಲೆ ಅದರಲ್ಲಿ ರಿಸರ್ವೇಷನ್ ಎಷ್ಟು, ಇವನ್ನೆಲ್ಲ ಕೇಳಿದ್ರು. ಇಡೀ ರಾಜ್ಯ ತುಂಬ ತೊಂಬತ್ತೆರಡು ಸಾವಿರ ರೂಪಾಯಿ ಖರ್ಚಾಗಿದ್ದನ್ನು ನನಗೆ ಅಧಿಕಾರ ಬಂದು ಹೇಳಿದರು. ಇಂಥವೆಲ್ಲ ಆಗ್ತವೆ, ಎಷ್ಟೋ ಕೋಟಿಗಳ ದುಡ್ಡು ಖರ್ಚಾಗ, ಅದರಲ್ಲಿ ನಮ್ಮಲ್ಲೇ ಇದಾಗಿಲ್ಲ. ಬಟ್ ನಮ್ಮಲ್ಲಿ ಮೊದಲೆಲ್ಲ ಚರ್ಚೆಗಳಾದವು. ಯಾವಾಗೆಲ್ಲ ಅಸೆಂಬ್ಲಿಯಲ್ಲಿ ಇದು ಬಂತಲ್ಲ, ಮೂಡಾದ ಬಂದಾಗ ನಮ್ಮಲ್ಲಿ ಸಹ ಸ್ಟ್ರೈಕ್ ಆಯಿತು. ನಾವು ಭಾಳ ಪ್ರಯತ್ನ ಮಾಡಿದ್ವಿ, ಇಲ್ಲ. ಬಟ್ ಅದಕ್ಕೆ ನಮಗೆ ಬೇಸರನೂ ಆಗಿದೆ. ನೀವು ನೋಡಿರ್ಬೋದು, ನಾನು ಭಾಳಷ್ಟು ವಾರ್ನಿಂಗ್ ಕೊಟ್ಟೆ. ಕೆ ಇನ್ಮೇಲೆ ಕೊನೆ ತಾವು ಇದೇ ಕೇಳಿದ್ರು ಅವ್ರಿಗೆ, ಇಷ್ಟೆಲ್ಲ ಮಾಡಿ ಏನು ಶಿಕ್ಷೆ ಮಾಡೋದು, ನಮ್ಮಲ್ಲಿ ಏನೈತಿ ಏನಿಲ್ಲ, ಕಡಿಕ ಅವ್ರಿಂದ ಯಾರಿಂದ ಹೊರಗೆ ಹಾಕಬೇಕು, ಅದನ್ನು ಬಿಟ್ಟು ಅವ್ರಿಗೆ ಏನು ಮಾಡೋಕೆ ನಮ್ಮಲ್ಲಿ ಇಲ್ಲ. ಬಟ್ ಒಂದೇನಂದ್ರೆ ನಾ ಹೇಳ್ತೀನಿ, ಇಷ್ಟು ದಿನದ ವರ್ಷಕ್ಕೆ ಅರವತ್ತು ದಿವಸ ನಡೀಬೇಕಂತೇಳಿ ಒಂದು ನಮ್ಮಲ್ಲಿ ಒಂದು ಏನು ಇದು ನಿಯಮ, ಒಂದು ವರ್ಷಕ್ಕೆ ಅರವತ್ತು ದಿವಸ ಸೆಷನ್ ನಡಿಬೇಕು ಅನ್ನೋದು ನಿಯಮ.
ನಿಯಮ.
ಆ ನಿಯಮ ಈಗೇನು ನಿಯಮ ಅಷ್ಟೇ ಆಗೈತೆ, ಅದು ಅದೇನು ಮಾಡೋಕ್ಕಾಗೋದಿಲ್ಲ.
ಮಾಡೋಕ್ಕಾಗೋದು ನಮಗೆ ಮಾಡೋಕ್ಕಾಗೋದಿಲ್ಲ. ಅಲ್ಲ, ಸಿ ಎಂ ಹೇಳಿ ನಾ ಹೇಳ್ತೀನಿ, ನಡೆಯೋಕ್ಕಾಗೋದಿಲ್ಲ. ಯಾಕಂದ್ರೆ ಗೊತ್ತೈತೆ ನಮಗೆ, ಇದು ಬರ್ತಾ ಬರ್ತಾ ಇನ್ನೂ ಕಡಿಮೆ ಆಕೋತ ಹೋಗೋದು ಹೊರತಾಗಿ ಹೆಚ್ಚಾಗೋದಿಲ್ಲ. ಯಾರಿಗೂ ಇಂಟ್ರ ಇಂಟ್ರೆಸ್ಟ್ ಇಲ್ಲ. ನೀವು ರೆಕಾರ್ಡಿಗೆ ಹೋಗ್ಬೋದು. ಎಲ್ಲಿವರೆಗೆ ದುಡ್ಡು ತೊಗೊಂಡು ಹೊರ್ಟಕ್ಕವರು, ಎಲ್ಲಿವರೆಗೆ ದುಡ್ಡು ಕೊಟ್ಟು ಹೊರ್ಟಕ್ಕವರು ಇರ್ತಾರೆ, ಅಲ್ಲಿ ಮಟ್ಟ ನೀವು ಪ್ರಜಾಪ್ರಭುತ್ವದಾಗ ಏನು ಕೇಳಕ್ಕೆ ಬರೋದಿಲ್ಲ. ನಾನು ಅದೇ ಸ್ಪಷ್ಟವಾಗಿ ಹೇಳ್ತೀನಿ, ಇನ್ನೂ ಹತ್ತು ಸಲ ಹೇಳ್ತೀನಿ. ಇದು ನಾವು ಯಾಕಂದ್ರೆ ನಾವು ನನ್ನ ಅರ್ಧ ವಯಸ್ಸಿಗಿಂತ ಹೆಚ್ಚು ನಲವತ್ತೈದು ವರ್ಷ ಇಲ್ಲೇ ಕಳೆದ ನಾನು ವಿಧಾನ ಪರಿಷತ್ನಾಗೆ. ಮೂವತ್ತೊಂದು ವರ್ಷ ಇದ್ದ ಬಂದಿ ನಾನು, ಇಲ್ಲೇ ಕಳೆದೀನಿ. ನನಗೇನಂದ್ರೆ ಅವತ್ತಿನ ಕಾಲಕ್ಕೆ ಇವತ್ತಿನ ಕಂಪೇರ್ ಮಾಡಿದ್ರೆ ನಮಗೆ ಒಂದು ನೋವಾಗ್ತಿದೆ. ಎಲ್ಲ ರೀತಿಯಿಂದ ನಾವು ಪ್ರಯತ್ನ ಮಾಡಿ ಮತ್ತು ನಮ್ಮಲ್ಲೇ ನೈಂಟಿ ತ್ರೀ ಪರ್ಸೆಂಟ್ ಅಟೆಂಡೆನ್ಸು, ಒಬ್ಬರು ಬಂದಿದ್ದಿಲ್ಲ, ಉಳಿದವರೆಲ್ಲ ಹಾಜರಾಗ್ಯಾರ. ಕೆಲವರು ಹೋಗ್ಬೇಕಾದ್ರೆ ನಮ್ಮ ಅನುಮತಿ ತಗೊಂಡು ನಮ್ಮ ಯಾರು ವಿಶ್ವನಾಥ್ ಅವರು ಲಂಡನ್ಗೆ ಹೋಗ್ಬೇಕಾದ್ರೆ ಅನುಮತಿ ಹೋಗ್ತಾರೆ. ಮತ್ತು ಯಾರೇ ನಮ್ಮ ಸದನ ಹೇಳಿ, ಯಾರೇ ಸದನವನ್ನು ತಪ್ಪಿಸೋದಿದ್ರೆ ನನ್ನ ಅನುಮತಿಯನ್ನು ತೊಗೊಂಡೋಗಿ, ಎಲ್ಲರೂ ನನ್ನ ಅನುಮತಿಯನ್ನು ತೊಗೊಂಡೋಗ್ಯಾರ. ಪರ್ಮಿಷನ್ ಕೊಟ್ಟಾಗ ಮಾತ್ರ ಹೋಗ್ಯಾರ. ನಮ್ಮಲ್ಲೆಲ್ಲ ಸರಿಯಾಗಿ ನಡೆದಾವ. ಬಿಲ್ಗಳ ಬಗ್ಗೆ ಚರ್ಚೆ ಆಗಿದೆ, ಹಿಂದೆಲ್ಲ ಆಗಿದ್ದು ನಾವು ಬಿಲ್ಗಳ ಬಗ್ಗೆ ಹಿಂದೆ ಚರ್ಚೆ ಇಪ್ಪತ್ತ್ಮೂರು ಮಂದಿ ಮಾತಾಡಿದ್ರು, ಬಜೆಟ್ದಲ್ಲಿ ಇಪ್ಪತ್ತೇಳು ಜನ ಮಾತಾಡಿದ್ರು. ನಮ್ಮಲ್ಲಿ ಚರ್ಚೆ ಆಗ್ತಿದೆ, ಸಾಕಷ್ಟು ಚರ್ಚೆ ಆಗಿದೆ. ನಾವು ಯಾವುದು ಕೇಳಿದ್ರ ಒಟ್ಟಾರೆ ನಾ ಹೇಳೋದೇನೆಂದ್ರೆ, ಶಾಸನ ಸಭೆಗಳು ಉತ್ತಮವಾದಂಥ ರೀತಿ ನಡೆದ್ರೆ ರಾಜ್ಯದ ಜನತೆಗೆ ನಾವೇನಾದರೂ ನ್ಯಾಯವನ್ನು ಕೊಡಬಹುದು. ಬಟ್ ಇವತ್ತನೇ ನಾವೇನು ರಾಜ್ಯಕ್ಕೆ ಯಾವ ಯಾವ ಜನರಿಗೂ ನ್ಯಾಯವನ್ನು ಕೊಟ್ಟಿಲ್ಲ ಅಂತ ನಾ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ.